ವಾಲ್ಮೀಕಿ ನಿಗಮದ ಹಣ ಬಳಕೆಯಾಗಿದೆ ಆದ್ರೂ ಎಸ್ಐಟಿ ಕ್ಲೀನ್ ಚಿಟ್ ನೀಡಿದೆ ಅಂತ ಪಿ ಬೆಂಗಳೂರಲ್ಲಿ ಮಾತನಾಡಿದ ಅವರು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ಎಸ್ ನಾಗೇಂದ್ರ ಹೆಸರು ಕೈಬಿಟ್ಟಿದ್ದು ಯಾಕೆ ಕ್ರಿಪ್ಟೋ ಕರೆನ್ಸಿ ಕ್ರಿಪ್ಟೋ ಕರೆನ್ಸಿ ತನಿಖೆ ಇಲ್ಲಿವರೆಗೆ ಏನಾಗಿದೆ ಅಂತ ಪ್ರಶ್ನೆ ಮಾಡಿದರು ಒಂದು ರೂಪಾಯಿ ಮೌಲ್ಯದ ಬಿಟ್ಕಾಯಿನ್ ರಿಕವರಿ ಮಾಡಲಿಕ್ಕೆ ಇವರಿಗಾಗಿಲ್ಲ ಅಂದ್ರೆ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ಸತ್ಯ ಮಾಡೋದಕ್ಕೆ ನಾಳೆ ಬಿಜೆಪಿ ಪ್ರಶ್ನೆ ಕೇಳುತ್ತಲ್ಲ ಬಿಟ್ಕಾಯಿನ್ ಹಗರಣದ ಬಗ್ಗೆ ಅಷ್ಟು ಮಾತನಾಡಿದ್ರಿ ಏನು ಸಾಧನೆ ಮಾಡಿದ್ರಿ ಅಂದ್ರೆ ನೋಡಿ ನಾವು ಪೊಲೀಸ್ ಅಧಿಕಾರಿಗಳನ್ನೇ ದಸ್ತಗಿರಿ ಮಾಡಿದ್ವಿ ಅಂತ ತೋರಿಸ್ಕೋಬೇಕಷ್ಟೇ ಇವರು ಹೋಗ್ಲಿ ರಿಕವರಿ ಬೇಡ ಈ ಐ ಟಿಗೆ ಹಣ ಕಳ್ಕೊಂಡವ್ ಯಾರು ಅಂತ ಪತ್ತೆ ಹಚ್ಚಿದ್ರ ಈಗ ಹಾದಿ ಬೀದಿಯಲ್ಲಿ ಹೋಗೋರು ಹೇಳಿದ್ರು ಈತ ಇಷ್ಟು ಕೋಟಿ ಹಗರಣ ಮಾಡಿದಾನೆ ಅಂತ ಅವನ್ನ ಅರೆಸ್ಟ್ ಬಂದು ಕೂರಿಸ್ಬಿಟ್ರು ಆರೋಪ ಮಾಡಿದ್ದಾರೆ ಅಂತ ಬಟ್ ಹಣ ಕಳ್ಕೊಂಡವ್ ಯಾರು ಎಸ್ ಐ ಟಿ ಇಲ್ಲಿಯವರೆಗೆ ಬಿಟ್ಕಾಯಿನ್ ಹಗರಣದಲ್ಲಿ ಹಣ ಕಳ್ಕೊಂಡವ್ ಯಾರು ಅಂತಾನೆ ಪತ್ತೆ ಮಾಡಲಿಕ್ಕೆ ಆಗಿಲ್ಲ ಇವರ ಸಾಮರ್ಥ್ಯಕ್ಕೆ ಹಣ ಖರ್ಚು ಮಾಡಿರೋದೆಷ್ಟು ಸರ್ಕಾರದ ತೆರಿಗೆ ಹಣವನ್ನ ನೂರಾರು ಕೋಟಿ ಖರ್ಚು ಮಾಡಿದ್ರು ಇವರ ಟಿಎಡಿಎಗೆ ಡಿಎಗೆ ಸೊ ಕೊನೆಗೆ ಮುಖವನ್ನ ಸೇಫ್ ಮಾಡ್ಕೊಳ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾವು ಸಮಾಜಕ್ಕೆ ಏನು ಉತ್ತರ ಕೊಡ್ತೀವಿ ಅಂತ ಹೇಳಿ ಅಂದ್ರೆ ಅಧಿಕಾರಿಗಳನ್ನು ಅರೆಸ್ಟ್ ಮಾಡಿಬಿಟ್ಟಿದೀವಿ ಪಾಪ ಸಾರ್ವಜನಿಕರಿಗೆ ಆಯಿತು ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿದ್ರಿ ವಿಕ್ಟಿಮ್ ಯಾರು ದುಡ್ಡು ಕಳ್ಕೊಂಡೋನು ಯಾರು ಇವರು ಯಾರಿಂದ ದುಡ್ಡನ್ನ ಲಪಟಾಯಿಸಿದ್ರು ಇಷ್ಟು ಕೇಳುವಷ್ಟು ವ್ಯವಧಾನ ಅಥವಾ ಡೀಪ್ ಸಾರ್ವಜನಿಕರು ಹೋಗೋದಿಲ್ಲ ಸೊ ಕಾಂಗ್ರೆಸ್ ತನಿಖಾ ಸಂಸ್ಥೆಗಳನ್ನ ಹೇಗೆ ದುರುಪಯೋಗ ಮಾಡಿಕೊಳ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ನಿರ್ದರ್ಶನ ಇಲ್ಲ ಸೊ ಅವರನ್ನ ಈಗ ಎಸ್ಐಟಿ ಚೀಫ್ ಆಗಿ ಮುಂದುವರೆಸಿ ಲೋಕಾಯುಕ್ತದ ಎಡಿಜಿಪಿ ಆಗಿ ಅವರ ಮುಂದೆ ಸಿದ್ದರಾಮಯ್ಯ ಅವರ ಪ್ರಕರಣ ತನಿಖೆಗೆ ಬರ್ತಾ ಇದೆ ಇವರಿಂದ ಯಾವ ಮಟ್ಟದ ನಿಷ್ಪಕ್ಷಪಾತ ತನಿಖೆಯನ್ನ ನಾವು ನಿರೀಕ್ಷೆ ಮಾಡಬಹುದು ಸದನ ಮೊಟಕುಗೊಳಿತು ಇಪ್ಪತ್ತೈದಕ್ಕೆ ಸದನ ಮೊಟಕುಗೊಳಿತು ಎರಡು ದಿನ ಮೂರು ದಿನ ಇರುವಾಗಲೇ ಸದನ ಅನಿರ್ದಿಷ್ಟ ಕಾಲ ಮುಂದೂಡಲ್ಪಟ್ಟ ದಿನದಂದೇ ಜುಲೈ ಇಪ್ಪತ್ತೈದನೇ ತಾರೀಕೆ ಮಾನ್ಯ ಮುಖ್ಯಮಂತ್ರಿಗಳು ಆದೇಶವನ್ನು ಹೊರಡಿಸಿ ಮನೀಶ್ ಕರ್ವೇಕರ್ ಅವರನ್ನು ಲೋಕಾಯುಕ್ತ ಚೀಫ್ ಆಗಿ ಮಾಡ್ತಾರೆ ಸೊ ಅಂದ್ರೆ ಇದರ ಹಿಂದೆ ತಮ್ಮ ತಪ್ಪನ್ನ ಸಂಪೂರ್ಣವಾಗಿ ಸಂರಕ್ಷಿಸಿಕೊಳ್ಳುವ ಷಡ್ಯಂತ್ರ ನಡೆದಿದೆ ಹಾಗಾಗಿ ಇದು ಲೋಕಾಯುಕ್ತದಿಂದನೇ ತನಿಖೆ ಆಗಬೇಕು ಅನ್ನುವಂತಹ ಒತ್ತಾಯವನ್ನು ಮಾಡ್ತಾರೆ ಇಡೀ ಭಾರತ ದೇಶದಲ್ಲಿ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗೆ ಹೆಚ್ಚುವರಿಯಾಗಿ ಸರ್ಕಾರದ ಅಧೀನ ಸಂಸ್ಥೆಗಳ ತನಿಖೆಯ ಜವಾಬ್ದಾರಿಯನ್ನು ಕೊಟ್ಟ ಉದಾಹರಣೆ ಇಡೀ ಭಾರತದಲ್ಲಿ ಇಲ್ಲ ಅಂತಹ ಒಂದು ಕೆಟ್ಟ ಪರಂಪರೆಯನ್ನ ಸಿದ್ದರಾಮಯ್ಯವರು ಪ್ರಾರಂಭ ಮಾಡಿದ್ದಾರೆ ಹಾಗಾಗಿ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಅಂದರೆ ಇದು ಸಿಬಿಐ ನಿಂದನೆ ಆಗಬೇಕು ನ್ಯಾಯಾಲಯದ ಮೂಲಕ ಅದನ್ನು ಸಿಬಿಐನಿಂದ ತನಿಖೆ ಆಗುವಂತಹ ಪ್ರಕ್ರಿಯೆ ಆಗಬೇಕು ಅಂತ ಹೇಳಿ ನಾನು ದೂರುದಾರರಿಗೆ ಮನವಿಯನ್ನ ಮಾಡಿಕೊಡೋ